Hare Krishna. ಮೊದಲಿಗೆ ಎಲ್ಲರಿಗೂ ನಮ್ಮ ಊರು ಸಾಗರಕ್ಕೆ ಆತ್ಮೀಯ ಸ್ವಾಗತ. ಹಾಗೆ ನನ್ನ YouTube channel Eternal Diaries with Sneha ಚಾನಲಿಗೆ ಕೂಡ ನಿಮ್ಮನ್ನು ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತು ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇರುವಂಥ ಪ್ಲೇಸ್ ತುಂಬ ಅದ್ಭುತವಾದಂಥ ಸ್ಥಳ. ಅದರ ಹಿನ್ನೆಲೆ ಅದಕ್ಕಿಂತ ಅದ್ಭುತ. ಇದೊಂದು 400 ವರ್ಷಗಳ ಇತಿಹಾಸವಿರುವಂತಹ ಪ್ಲೇಸ್ ಅಂತ ಹೇಳ್ಬೋದು. ಪ್ರೇಮ ಅಂದರೆ ನಿಷ್ಕಲ್ಮಶ, ಚಿರನೂತನ, ಅದಕ್ಕೆ ಸಾವಿಲ್ಲ. ಸಾಗರದಿಂದ ಶಿವಮೊಗ್ಗ ಹೋಗೋ ರೋಡಲ್ಲಿ ಹೋಗಬೇಕಾದ್ರೆ ಸಾಗರದಿಂದ 20 ಕಿಲೋಮೀಟರ್ ದೂರದಲ್ಲಿ ಆನಂದಪುರ ಅಂತ ಒಂದು ಚಿಕ್ಕ ಊರಿದೆ. ಅಲ್ಲಿ ನೀವು ಶಿಕಾರಿಪುರ ಹೋಗೋ ಕಡೆ ಲೆಫ್ಟ್ ತಗೊಳ್ಬೇಕಾಗುತ್ತೆ. ಅಂದರೆ ಆನಂದಪುರ ಸಿಟಿಗಿಂತ ಮುಂಚೆನೇ ಈ ಸರ್ಕಲ್ ಸಿಗುತ್ತೆ, ಅಲ್ಲಿ ನೀವು ಲೆಫ್ಟ್ ಹೋಗಬೇಕು. ಇದು ನೋಡಿ, ಇದು ಶಿಕಾರಿಪುರ ಹೈವೇ. ಇಲ್ಲಿಂದ ನೀವು ಒಂದು 200 ಮೀಟರ್ಸ್ ಮುಂದೆ ಹೋದರೆ ನಿಮಗೆ ಲೆಫ್ಟ್ ಸೈಡಲ್ಲಿ ಒಂದು ಮಣ್ಣಿನ ರಸ್ತೆ ಕಾಣುತ್ತೆ. ಅಲ್ಲಿ ನೀವು ಸ್ಟ್ರೈಟ್ ಹೋದರೆ ನಾವು ಹೋಗಬೇಕಾಗಿರುವಂಥ ಸ್ಥಳವನ್ನು ತಲುಪ್ತೀವಿ. 2-3 ಡೇಸಿಂದ ತುಂಬ ಮಳೆಯಾಗಿ ರೋಡೆಲ್ಲ ಕೊಚ್ಚೆ ಥರ ಆಗಿಬಿಟ್ಟಿದೆ. ಇಂಥ ಒಂದು ಇತಿಹಾಸ ಇರುವಂಥ ಪ್ಲೇಸ್ ಇಲ್ಲಿದ್ರೂ ಸರ್ಕಾರ ಇಲ್ಲಿ ಮೂಲಭೂತ ಸೌಕರ್ಯವನ್ನು ಇನ್ನೂ ಒದಗಿಸಿಲ್ಲ ಅಂತ ಹೇಳ್ಬೋದು. ಅದ್ರ ಕಡೆ ಗಮನ ಕೊಟ್ಬಿಟ್ಟು ರಸ್ತೆ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ರೆ ಈ ಪ್ಲೇಸ್ ನಾವು ಎಲ್ಲರಿಗೂ ಇನ್ನೂ ಗೊತ್ತಾಗೋ ಥರ ಮಾಡ್ಬೋದು. ಇದೊಂದು ಐತಿಹಾಸಿಕ ಸ್ಥಳ ಆಗಿದೆ. ಆದರೆ ಈ ರಸ್ತೆಯಲ್ಲಿ ಹೋಗಬೇಕಾದ್ರೆ ಅಕ್ಕಪಕ್ಕ ಗಿಡ, ಮರ, ತೋಟ, ಗದ್ದೆ ಅದೆಲ್ಲ ನೋಡ್ತಾ ಇದ್ದರೆ ನಿಜವಾಗೂ ಹೇಳ್ತೀನಿ, ಸ್ವರ್ಗಕ್ಕೆ ಬಂದ ಥರ ಅನಿಸುತ್ತೆ. ನೀವಿಲ್ಲಿ ಬಂದುಬಿಟ್ಟು ಈ ವೈಬನ್ನು ಎಕ್ಸ್ಪೀರಿಯನ್ಸ್ ಮಾಡಲೇಬೇಕು. ಯಾಕಂದರೆ ಹೋಗ್ತಾ ಹೋಗ್ತಾ ಈ ಕಾಡೆಲ್ಲ ನಾಶ ಆಗ್ತಾ ಹೋಗುತ್ತೆ ಬಿಟ್ಟರೆ ಅದು ಮುಂಚಿನ ಥರ ಇರೋದಕ್ಕೆ ಸಾಧ್ಯನೇ ಇಲ್ಲ. ಫೈನಲಿ ನಾವು ತಲುಪಬೇಕಾಗಿರುವಂಥ ಜಾಗವನ್ನು ತಲುಪಿದ್ದೀವಿ. ನಾನು ನಿಮಗೆ ಹೇಳಿದ್ನಲ್ವ ಇದೊಂದು ಅದ್ಭುತವಾದ ಸ್ಥಳ ಅಂತ. ಹೌದು, ಯಾಕಂದರೆ ಇದೊಂದು ಪ್ರೇಮ ಸ್ಮಾರಕ. ಇದನ್ನು ಕೆಳದಿಯ ಅರಸರಾದಂಥ ಹಿರಿಯ ವೆಂಕಟಪ್ಪ ನಾಯಕ ಅವರು ಕಟ್ಟಿಸಿರ್ತಾರೆ. ಮಹಾಂತಿನ ಮಠದ ಚಂಪಕ ಟ್ರಸ್ಟ್ ಅವರು ಇದನ್ನು ನಿಭಾಯಿಸ್ಕೊಂಡು ನೋಡಿಕೊಂಡು ಹೋಗ್ತಾ ಇದ್ದಾರೆ. ನಾವಿಲ್ಲಿ ರೀಚ್ ಆಗುವಾಗ ಮಾರ್ನಿಂಗ್ 8 o'clock ಆಗಿತ್ತು. ಅಷ್ಟೊಂದೇನು ಜನ ಇರಲಿಲ್ಲ. ಫೋಟೋಶೂಟ್, ಒಂದು ಕಪಲ್ ಫೋಟೋಶೂಟ್ ಮಾಡ್ತಾಯಿದ್ರು ಅಷ್ಟೇ. ನೋಡಿ, ಇದೇನೇ ಚಂಪಕ ಸರಸು. ಇದೊಂದು ಪ್ರೇಮ ಸ್ಮಾರಕ. ಜಗತ್ತಿನ 7 ಅದ್ಭುತಗಳಲ್ಲಿ ತಾಜ್ ಮಹಲ್ ಕೂಡ ಒಂದಲ್ವಾ, ಅದನ್ನು ನಾವು ಪ್ರೇಮ ಸ್ಮಾರಕ ಅಂತ ಹೇಳ್ತೀವಿ. ಆದರೆ ನಿಜ ಏನು ಗೊತ್ತಾ, ತಾಜ್ ಮಹಲ್ಗಿಂತ ಮುಂಚೆನೇ ನಿರ್ಮಾಣ ಆಗಿದ್ದು ಚಂಪಕ ಸರಸು.
ಇದರ ಹಿನ್ನೆಲೆಯನ್ನು ತಿಳ್ಕೊಳ್ಳೋದಕ್ಕೆ ಹೋದರೆ, ಆನಂದಪುರದ ಕೋಟೆಯಲ್ಲಿ ಕೆಳದಿಯ ಸೈನಿಕರಿರ್ತಾರೆ. ಅಲ್ಲಿಯ ಕಾರ್ಯವೈಖರಿ, ಸಾಮ್ರಾಜ್ಯ ವಿಸ್ತರಣೆ, ತೆರಿಗೆ ಸುಂಕ ಕಲೆಕ್ಟ್ ಮಾಡೋದು, ಅದನ್ನೆಲ್ಲ ನೋಡ್ಕೊಳ್ಳೋದಕ್ಕೆ ಅಂತ ವೆಂಕಟಪ್ಪ ನಾಯಕ ಅವರು ಅವಾಗವಾಗ ಆನಂದಪುರಕ್ಕೆ ಬರ್ತಿರ್ತಾರಂತೆ. ಅವರು ಬರೋ ಸಮಯದಲ್ಲಿ ಈ ರೋಡಲ್ಲಿ, ರಸ್ತೆಯಲ್ಲಿ ರಂಗೋಲಿ ಹಾಕಿರೋದಂತೆ. ಅದನ್ನು ನೋಡಿ ಅವರಿಗೆ ತುಂಬ ಇಷ್ಟ ಆಗಿಬಿಟ್ಟು, ಇಷ್ಟು ಸುಂದರವಾದ ರಂಗೋಲಿ ಹಾಕ್ತಾ ಇರೋರು ಯಾರು ಅಂತ ನೋಡಿದಾಗ ಅದು ಒಬ್ಬಳು ಚಂಪಕ ಅಂತ ಹುಡುಗಿ. ಅವಳು ಬೆಸ್ತರ ಸಮುದಾಯಕ್ಕೆ ಸೇರಿದಂಥ ಹುಡುಗಿಯಾಗಿರ್ತಾಳೆ. ಆದರೆ ನೋಡೋದಕ್ಕೆ ತುಂಬ ಸೌಂದರ್ಯವತಿ. ಅವಳ ಸೌಂದರ್ಯಕ್ಕೆ ಮಾರು ಹೋಗಿ ವೆಂಕಟಪ್ಪ ನಾಯಕ ಅವರು ಅವಳನ್ನು ಪ್ರೇಮಿಸಿ ವಿವಾಹ ಆಗ್ತಾರೆ. ಆದರೆ ಇದನ್ನು ಕೆಳದಿಯ ಜನತೆ ಮತ್ತು ರಾಜಮನೆತನದವರು ಒಪ್ಕೊಳ್ಳೋದಿಲ್ಲ ಜಾತಿಯ ಕಾರಣಕ್ಕೆ. ಅದಾಗಿ ಸ್ವಲ್ಪ ದಿನಕ್ಕೇ ಮಹಾರಾಣಿಯವರು ಅನಾರೋಗ್ಯದಿಂದ ಅಸುನೀಗ್ತಾರೆ. ಆದರೆ ಅದಕ್ಕೆ ಕಾರಣ ಚಂಪಕಳು ವಿವಾಹವಾಗಿದ್ದೆ ಅಂತ ಜನ ಎಲ್ಲ ಮಾತಾಡೋದ್ರಿಂದ ಮನನೊಂದಂಥ ಚಂಪಕ ಬೇಸರಗೊಂಡು ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತಾಳೆ. ಅದರಿಂದ ಆಘಾತಕ್ಕೊಳಗಾದಂಥ ವೆಂಕಟಪ್ಪ ನಾಯಕವರು ಮನನೊಂದು ಅವರ ಪ್ರೇಮವನ್ನು ಶಾಶ್ವತವಾಗಿ ಇರಿಸೋದಕ್ಕೋಸ್ಕರ ಅವಳ ಊರಾದಂಥ ಆನಂದಪುರದಲ್ಲಿ ಚಂಪಕ ಸರಸ್ಸು ಅಂತ ಈ ಸುಂದರವಾದ ಕೊಳವನ್ನು ನಿರ್ಮಾಣ ಮಾಡ್ತಾರೆ. ಇದು ತಾಜ್ ಮಹಲ್ಗಿಂತ ಮುಂಚೆನೇ ನಿರ್ಮಾಣ ಆಗಿರೋದು. 15ನೇ ಶತಮಾನದಲ್ಲಿ ಇದನ್ನು ನಿರ್ಮಿಸಲಾಗಿದೆ. ಇದು ಆಯತಾಕಾರದಲ್ಲಿದ್ದು ಮಧ್ಯದಲ್ಲಿ ನಂದಿಯ ದೇವಸ್ಥಾನ ಇದೆ. ಅಲ್ಲಿ ಹೋಗೋದಕ್ಕೆ ಅಂತ ಹೇಳಿಬಿಟ್ಟು ಕಲ್ಲಿನ ಚಪ್ಪಡಿಯಿಂದ ಮಾಡಿರುವಂಥ ಸೇತುವೆಯನ್ನು ನಿರ್ಮಾಣ ಮಾಡಲಾಗಿದೆ. ಹಾಗೆ ಇನ್ನೊಂದು ವಿಷಯ ಹೇಳ್ತಾರೆ ಏನಂತ ಅಂದರೆ, ಈ ಕೊಳದ ಪಶ್ಚಿಮ ಭಾಗದಲ್ಲಿ ಒಂದು ಸುರಂಗ ಮಾರ್ಗ ಇದೆ. ಅದು ಆನಂದಪುರದ ಕೋಟೆಗೆ ರೀಚ್ ಆಗುತ್ತೆ ಅಂತ ಕೂಡ ಹೇಳ್ತಾರೆ. ಈ ಒಂದು ಸೇತುವೆ ಮೇಲೆ ನಡ್ಕೊಂಡು ನಾವು ಆ ನಂದಿಯ ದೇವಸ್ಥಾನದ ಹತ್ರ ಹೋಗ್ತಾ ಇರಬೇಕಾದ್ರೆ ಆ ಒಂದು ಫೀಲಿಂಗೇ ಬೇರೆ ಅಂತ ಅನ್ನಿಸ್ತು ನನಗೆ. ಯಾಕೆಂದರೆ ಒಂದು ಪ್ರೇಮವನ್ನು ನಿವೇದನೆ ಮಾಡೋದು ದೊಡ್ಡ ವಿಷಯ ಅಲ್ಲ, ಅದನ್ನು ನಿಭಾಯಿಸ್ಕೊಂಡು ಹೋಗೋದು ತುಂಬ ದೊಡ್ಡ ವಿಷಯ. ಆದರೆ ಅದಕ್ಕಿಂತ ದೊಡ್ಡ ವಿಷಯ ಏನಂದರೆ, ನಾವು ಪ್ರೇಮಿಸೋರು ನಮ್ಮ ಜೊತೆ ಇದ್ದಾರೆ ಅಥವಾ ಇಲ್ಲ ಅದೆಲ್ಲ ನೋಡದೆ ಆ ಪ್ರೇಮವನ್ನು ಯಾವಾಗೂ ಶತಶತಮಾನಗಳ ತನಕ ಶಾಶ್ವತವಾಗಿ ಇರಿಸ್ಬೇಕು ಅಂತ ಒಂದು ಮೈಂಡಿಗೆ ಥಾಟ್ ಬರುತ್ತಲ್ವ, ಅದಕ್ಕೋಸ್ಕರ ನಾವು ನಮ್ಮ ಸಮಯ ಕೊಡ್ತೀವಿ ಅಲ್ವ, ಅದಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ಯಾಕಂದರೆ ಸಮಯ ಅನ್ನೋದು ತುಂಬ ವ್ಯಾಲ್ಯೂಯೇಬಲ್. ಯಾಕಂದರೆ ಇವಾಗ ನಾವು ಒಬ್ರನ್ನ ಇಷ್ಟಪಡ್ತಾ ಇದ್ದೀವಿ, ಪ್ರೀತಿಸ್ತಿದ್ದೀವಿ ಅಂದರೆ ಸ್ಟಾರ್ಟಿಂಗ್ ಎಲ್ಲ ಚೆನ್ನಾಗಿರುತ್ತೆ. ಬಟ್ ಹೋಗ್ತಾ ಹೋಗ್ತಾ ಅವರಿಗೆ ನಾವು ನಮ್ಮ ಸಮಯ ಕೊಡೋಕ್ಕೆ ನಮ್ಮ ಹತ್ರ ಸಮಯನೇ ಇರಲ್ಲ. ಅಂಥದ್ರಲ್ಲಿ ವೆಂಕಟಪ್ಪ ನಾಯಕರು ಒಂದು ಸಾಮ್ರಾಜ್ಯವನ್ನು ನಡೆಸ್ತಾ ಇರೋರು, ಒಬ್ಬ ಅರಸ ಆಗಿದ್ದವರು, ಅವ್ರಿಗೆ 108 ಕೆಲಸಗಳಿರುತ್ತೆ. ಅಂಥದ್ರಲ್ಲಿ ಅವರು ಇಂಥದನ್ನು ಮಾಡಬೇಕು ಅಂತ ಅದಕ್ಕೆ ಸಮಯ ನೀಡ್ತಾರಲ್ವ, ಅದಕ್ಕೆ ಯೋಚನೆ ಮಾಡ್ತಾರಲ್ವ, ಅಂಥ ರಾಜ ಆಗಿನೂ ಅವರು ಎಷ್ಟು ಪ್ರೀತಿನ ಮಾಡ್ತಾರೆ, ಆ ಪ್ರೀತಿಗೆ ಎಷ್ಟು ಬೆಲೆ ಕೊಡ್ತಾರೆ. ಇದೆಲ್ಲ ಅಲ್ಲಿ ನಡ್ಕೊಂಡು ಹೋಗ್ತಿರ್ಬೇಕಾದ್ರೆ, ಈ ವಿಡಿಯೋ ಮಾಡ್ತಿರ್ಬೇಕಾದ್ರೆ ನನ್ನ ಮೈಂಡಿಗೆ ಬಂದಿದ್ದೆ ಅದು, ಕಣ್ಣು ತುಂಬಿಕೊಳ್ತಾ ಇತ್ತು, ಯಾಕೆ ಅಂತ ಗೊತ್ತಿಲ್ಲ. ಇನ್ನೊಂದು ನಂಗೆ ಖುಷಿಯಾಗಿದ್ದಂದರೆ 2025ಗೆ ಈ ಒಂದು ಸ್ಮಾರಕ ನಿರ್ಮಾಣವಾಗಿ 400 ಇಯರ್ಸ್ ಆಗಿತ್ತಂತೆ. ಅದು ನನಗೆ ಒಂಥರ 400 ವರ್ಷಗಳ ಹಿಂದಿನ ಒಂದು ಪ್ರೇಮಕ್ಕೆ ನಾನು ಸಾಕ್ಷಿಯಾಗಿ ಇವತ್ತಲ್ಲಿ ಹೋಗ್ತಿದ್ದೀನಿ ಅಂತ ಅದು ಒಂದು ನನಗೆ ಫೀಲ್ ಆಯಿತು. ಅಲ್ಲಿಂದ ಹೊರಗಡೆ ಬಂದರೆ ಮಹಾನವಮಿ ದಿಬ್ಬ ಅಂತ ಇದನ್ನು ನಿರ್ಮಾಣ ಮಾಡಿದ್ದಾರೆ. ಮಹಾನವಮಿ ದಿಬ್ಬ ಅನ್ನೋದು ವಿಜಯನಗರ ಸಾಮ್ರಾಜ್ಯದಿಂದ ನಾವು ನೋಡ್ಕೊಂಡು ಬಂದಿದ್ದೀವಿ. ಇಲ್ಲಿ ಅದನ್ನು ಕೂಡ ನಿರ್ಮಾಣ ಮಾಡಲಾಗಿದೆ. ನೀವೆಲ್ಲರೂ ಇದನ್ನು ಒಂದು ಸಲ ಬಂದು ಇಲ್ಲಿ ಪ್ರತ್ಯಕ್ಷವಾಗಿ ಇದನ್ನು ನೋಡಬೇಕು. ಯಾಕಂದರೆ ಇಲ್ಲಿ ಬಂದು ಅದನ್ನು ನೋಡೋ ಎಕ್ಸ್ಪೀರಿಯನ್ಸ್ ಬೇರೆಯೇ ಅನಿಸುತ್ತೆ, ಆ ವೈಬೇ ಬೇರೆ ಇದೆ ಅಂತ ಅಂದ್ಕೊತೀನಿ. ಇವತ್ತಿನ ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you. Hare Krishna.